ರಾಯಚೂರಿನಲ್ಲಿ ಧಾರಾಕಾರ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ರಸ್ತೆಗಳು ಕುಸಿತ ಆಗ್ತಾ ಇವೆ. ಸೊ ಜನ ಪರದಾಡುವಂಥ ಪರಿಸ್ಥಿತಿ, ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ರಾಯಚೂರು ಭಾಗದಲ್ಲಿ ಈ ರೀತಿಯ ನಿರಂತರ ಮಳೆಯಿಂದಾಗಿ ಮಸ್ಕಿ ತಾಲೂಕಿನ ವೆಂಕಟಪುರ ಮುಖ್ಯ ರಸ್ತೆ ಇದೆಯಲ್ಲ, ಅದು ಹಾನಿಯಾಗಿದೆ. ಸವಾರರು ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಒಂಚೂರು ಯಾಮಾರಿದ್ರೂ ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ ಇದೆ. ದೃಶ್ಯಗಳಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ ಹೆಂಗಿದೆ ಅಂತೇಳಿ. ಸ್ವಲ್ಪ ಯಾಮಾರಿದ್ರೆ ಸಾಕು, ಯಮಲೋಕಕ್ಕೆ ಹೋಗೋದು ಗ್ಯಾರಂಟಿ. ರಸ್ತೆ ಕುಸಿದು 3 ದಿನ ಆಯ್ತಂತೆ, ಆದರೂ ಕೂಡ ಅಲ್ಲಿ ಅಧಿಕಾರಿಗಳು ಬಂದು ನೋಡಿಲ್ಲ ಏನಾಗ್ತಿದೆ ಅಂತೇಳಿ. ಅಲ್ಲಿರುವಂಥ ಸಾರ್ವಜನಿಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೂಡಲೇ ರಸ್ತೆಯೇ ಸರಿ ಮಾಡಬೇಕು ಅಂತೇಳಿ. ಧಾರಾಕಾರ ಮಳೆಯಿಂದಾಗಿ ಈ ರೀತಿಯಾಗಿ ಮುಖ್ಯ ರಸ್ತೆ ಇದೆಯಲ್ಲ, ಅದು ಕುಸಿದು ಹೋಗಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಬಟ್ ಅದನ್ನು ಸರಿ ಮಾಡಬೇಕಲ್ವಾ? ಇಲ್ಲ ಅಂತಂದರೆ ಅಲ್ಲಿ ಬಂದು ಅಲ್ಲಿ ಯಾರೆಲ್ಲ ಓಡಾಡ್ತಾರೆ, ಬೇರೆ ಕಡೆಗೆ ಏನಾದರೂ ಓಡಾಡೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಬೇರೆ ಮಾರ್ಗ ಏನಾದರೂ ಇದೆಯಾ ಇಲ್ಲ ಅಂತೇಳಿ. ಯಾರೋ ಹೊಸಬರು ಬರ್ತಾರೆ, ಗೊತ್ತಿಲ್ಲ ಅವರಿಗೆ, ಸ್ಪೀಡಾಗಿ ಬಂದರೆ ಏನು ಪರಿಸ್ಥಿತಿ ಅಂತ. 3 ದಿನ ಆದರೂ ಕೂಡ ಸರಿ ಮಾಡುವಂಥ ಕೆಲಸ ಆಗ್ತಾ ಇಲ್ಲ. ಮಸ್ಕಿ ತಾಲೂಕಿನ ವೆಂಕಟಪುರ ಮುಖ್ಯ ರಸ್ತೆ ಹಾನಿ ಆಗಿರೋದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ.